ಈ ದಿನ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿಯವರೆಲ್ಲರೂ ಸೇರಿ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಒಂದು ಕಿವಿ ತಪಾಸಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಸದಸ್ಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಆ ಕಿವಿ ತಪಾಸಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಾರ್ಯಾರಿಗೆ ಕಿವಿ ಕೇಳಿಸೋದಿಲ್ಲ, ಅವ್ರಿಗೆ ಮಿಷಿನ್ ಬೇಕು ಅಂತ ಅವಶ್ಯಕತೆ ಇದ್ದವ್ರಿಗೆ ಇಲ್ಲಿ ತಪಾಸಣೆ ಮಾಡಿ ಬರ್ಕೊಡ್ತಾರೆ. ಆ ಬರ್ಕೊಟ್ಟಂಥವ್ರಿಗೆ ಬೆಂಗಳೂರಿನಲ್ಲಿ ಚಂದ್ರಶೇಖರ್ ಹಾಸ್ಪಿಟಲ್ ಅಂತ ಇನ್ಸ್ಟಿಟ್ಯೂಟ್ ಅಂತ ಏನಿದೆ ಅದು ಅದನ್ನು ಇಟ್ಕೊಂಡ್ರೆ ಚೀಟಿನ ಅವ್ರಿಗೆ ನಾವು ಒಂದಿನ ಇನ್ಫಾರ್ಮ್ ಮಾಡ್ತೀವಿ, ಯಾರ್ಯಾರಿಗೆ ಮಿಷಿನ್ ಬೇಕು ಅಂತ ಇಲ್ಲಿ ಬರ್ಕೊಟ್ಟಿದ್ದಾರೋ ಅವ್ರಿಗೆ ಅವ್ರಿಗೆ ನಾವು ಒಂದು ಹತ್ತತ್ತು ಜನನ ಕಳಿಸ್ಕೊಟ್ರೆ ಆ ಇನ್ಸ್ಟಿಟ್ಯೂಟಲ್ಲಿ ಲಯನ್ ಸಂಸ್ಥೆಯವ್ರು ಮಾಡ್ತಾ ಇರೋದು ಇದು ಕಂಪ್ನಿ, ಇದು ಲಯನ್ ಸಂಸ್ಥೆಯಿಂದ ಚಂದ್ರಶೇಖರ್ ಹಾಸ್ಪಿಟ್ಲ್ ಅವರು ಕೊಡ್ತಾ ಇರೋದು, ಇದು ಕೊಡುಗೆ ಫ್ರೀಯಾಗಿ ಕೊಡ್ತಾರೆ ಮಿಷಿನನ್ನು. ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಒಂದು ಹತ್ತತ್ತು ಜನನ ನಾವು ಬೆಂಗಳೂರಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ. ಅವತ್ತು ಹೋದಾಗ ಅವ್ರಿಗೆ ಉಚಿತವಾಗಿ ಯಾವುದೇ ರೀತಿ ಅಮೌಂಟು ಮತ್ತೊಂದು ಏನೂ ತೊಗೊಳ್ಳೋದಿಲ್ಲ, ಉಚಿತವಾಗಿ ಅವ್ರಿಗೆ ಮಿಷಿನನ್ನು ಫ್ರೀಯಾಗಿ ಕೊಡ್ತಾರೆ. ಇದಕ್ಕೆ ನಮಗೆ ಕಾರಣಕರ್ತರು ಲಯನ್ ಸಂಸ್ಥೆ ದೇವೇಗೌಡರು, ನಮ್ಮ ಲಯನ್ ದೇವೇಗೌಡರು ಅಂತ ಏನಿದ್ದಾರೆ ಮೈಸೂರಲ್ಲಿ, ಅವರು ನಮಗೆ ಈ ಥರ ಒಂದು ನನಗೆ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗಬೇಕಣ್ಣ, ಒಂದು ಒಂದು ದಿನ ನಮಗೆ ಈ ಬಸ್ಸನ್ನು ಕಳಿಸ್ಕೊಡಿ ಅಂತೇಳಿ ಕೇಳಿಕೊಂಡೆ. ಈ ಬಸ್ಸು ಹರೀಶ್ ಗೌಡರು ಹುಟ್ಟುಹಬ್ಬಕ್ಕೆ ಅಂತೇಳಿ ಈ ಕ್ಷೇತ್ರಕ್ಕೆ ಬಂದಿತ್ತು. ಆ ಬಂದಿದ್ದ ದಿನದಿಂದ ನಾನು ಇವತ್ತು ಒಂದಿನ ನಮ್ಮ ಬ್ಯಾಂಕ್ಗೂ ಅನುಕೂಲ ಆಗಲಿ, ಬ್ಯಾಂಕಿನ ಸದಸ್ಯರಿಗೂ ಅನುಕೂಲ ಆಗಲಿ ಅಂತ ಕೇಳಿಕೊಂಡೆ. ಅವ್ರು ಆಯಿತು ಮಾಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೆಯಿಂದನೂ ಎಲ್ಲ ಸದಸ್ಯರು ಬರ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರ್ಯಾರು ಇನ್ನೂ ಬರಬೇಕು ಅಂತಂದರೆ ಅವರೆಲ್ಲರೂ ಬಂದು ಮಾಡಿಕೊಳ್ಳಿ. ಮತ್ತೆ ಇನ್ನೂ ಒಂದು ವಾರ ಹತ್ತು ದಿನದಲ್ಲಿ ಒಂದು ಡೇಟನ್ನು ನಾವು ಹೇಳಿ ಪಾಂಪ್ಲೆಂಟ್ ಕೊಟ್ಟು ಬ್ಯಾಂಕಲ್ಲಿ ಒಂದು ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆಯೂ ಕೂಡ ಮಾಡೋರಿದ್ದೀವಿ. ನಮ್ಮ ಬ್ಯಾಂಕಿನೆಲ್ಲ ಆಡಳಿತ ಮಂಡಳಿ ಏನಿದ್ದಾರೆ ಎಲ್ಲ ನಿರ್ದೇಶಕರು, ಉಪಾಧ್ಯಕ್ಷರುಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಒಮ್ಮತದಿಂದ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗೋ ರೀತಿ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತೀವಿ. ಈ ತಪಾಸಣೆ ಇವತ್ತು ಬೆಳಗ್ಗೆ ಆಲ್ರೆಡಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಶುರುವಾಗಿದೆ. ಸಂಜೆ ಐದೂವರೆವರೆಗೂ ಇರ್ತಾರೆ. ಜನ ಏನಾದ್ರು ಜಾಸ್ತಿ ಇದ್ದರೆ ಆರು ಗಂಟೆ ಆರೂವರೆವರೆಗೂ ಇಲ್ಲೇ ಇದ್ದು ಆ ತಪಾಸಣೆ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಮಾಡ್ತಾರೆ.
The Mysuru cooperative bank ನೂರ ಹತ್ತೊಂಬತ್ತು ವರ್ಷ ಇತಿಹಾಸ ಇರುವಂಥ ಹಿರಿಯ ರಾಜ್ಯಕ್ಕೆ ಪ್ರಥಮ ಪಟ್ಟಣ ಸಹಕಾರ ಬ್ಯಾಂಕು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ದೂರದೃಷ್ಟಿಯಿಂದ ಅವತ್ತು ಸಹಕಾರ ಕ್ಷೇತ್ರದಲ್ಲಿ ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪನೆ ಮಾಡಿದಂಥ ಇವತ್ತು ಬ್ಯಾಂಕು ನಮ್ಮ ಸದಸ್ಯರುಗಳ ಆಶೀರ್ವಾದದಿಂದ ನಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರ, ಆಡಳಿತ ಮಂಡಳಿಯವರ ಎಲ್ಲ ಸೇರಿ ಇವತ್ತು ಏನು ಜನಸಾಮಾನ್ಯರಿಗೆ, ಸದಸ್ಯರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಇವತ್ತು ನಾವು ಕಿವಿ ತಪಾಸಣೆ, ಅಂದರೆ ಯಾರಿಗೆ ಕಿವಿ ಕೇಳಿಸಲ್ಲ ಅಂತ ಅವರು ಬಂದು ಇಲ್ಲಿ ತಪಾಸಣೆಯನ್ನು ಮಾಡಿದ್ರೆ ಅವರಿಗೆ ಯಾವುದಾದ್ರೂ ಅದರಲ್ಲಿ ಇನ್ಸ್ಟ್ರೂಮೆಂಟ್ ಏನಾದ್ರು ಹಾಕಬೇಕು ಅಂತಂದರೆ ಉಚಿತವಾಗಿ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರೆಲ್ಲ, ನಮ್ಮ ಕಾರ್ಯದರ್ಶಿಯವರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಿರ್ದೇಶಕರ ಜೊತೆಗೂಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಖುಷಿಯಾದ ವಿಚಾರ.
ಅದಕ್ಕೆ ಲಯನ್ಸ್ ಸಂಸ್ಥೆಯವರು ಅದಕ್ಕೆ
ಈ ಲಯನ್ ಸಂಸ್ಥೆಯವರು ಇದನ್ನು ಪ್ರಯೋಜನ ಪ್ರಾಯೋಜಕತ್ವವನ್ನು ಕೊಟ್ಟಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಿಂದೆ ಪಿ ನಾಗರಾಜ್ ಅವರು ಮತ್ತು ಅನಂತಯ್ಯವರು ಮತ್ತು ಎಸ್ ಕೃಷ್ಣವರು, ಹಿರಿಯ ನಿರ್ದೇಶಕ ಸೋಮಣ್ಣವರು ಇದ್ದಂಥ ಸಂದರ್ಭದಲ್ಲಿ ನಾವು ಮನೆ ಎಲ್ಲ ವಾರ್ಡ್ಗಳಲ್ಲೂ ಸಹ ದಾಕ್ಷಾಯಿಣಿ ಅವರು ಮೇಡಮ್ ಅವರು ಇದ್ದರು. ಎಲ್ಲ ವಾರ್ಡ್ಗಳು ಸಹ ಹೋಗಿ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಪ್ರತಿ ವಾರ್ಡ್ಗಳಲ್ಲೂ ಸಹ ಮಾಡ್ತಾ ಇದ್ವಿ. ಅದೇ ಒಂದು ನಾವು ರೂಪುರೇಷವನ್ನು ಇಟ್ಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ವಿ. ಮುಂದಿನ ದಿನಗಳು ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಏನು ಬಡವರಿಗೆ ಮತ್ತು ಸಾಮಾನ್ಯ ಜನರಿಗೆ ಎಲ್ಲರಿಗೂ ಸಹ ಉಚಿತವಾಗಿ ಮೆಡಿಷನ್ನು ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಆಡಳಿತ ಮಂಡಳಿ ತೀರ್ಮಾನವನ್ನು ಮಾಡಿದ್ದೇವೆ. ಒಂದು ಉತ್ತಮವಾದ ಕಾರ್ಯಕ್ರಮವಾಗಿ ಜನರು ಸಹ ಅದೇ ಥರ ಸದಸ್ಯರುಗಳು ಬಂದು ಆಗಮಿಸ್ತಾ ಇದ್ದಾರೆ. ಭಾಳ ಖುಷಿ ಇದೆ. ಜನರು ಸಹ ಅದೇ ರೀತಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಾವು ಪ್ರತಿ ವಾರನೂ ಸಹ ನಮ್ಮ ಬ್ಯಾಂಕ್ನಲ್ಲಿ ಉಚಿತವಾಗಿ ಪ್ರತಿ ಮಂಗಳವಾರ ಬಿ ಪಿ ಮತ್ತು ಶುಗರನ್ನು ಉಚಿತವಾಗಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡುವಂಥ ಮಾಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ, ಸದಸ್ಯರ ಆಶೀರ್ವಾದ ನಮ್ಮ ಆಡಳಿತ ಮಂಡಳಿ ಮೇಲೆ ಇರಲಿ ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತೀನಿ.